ಚಿಕ್ಕಮಗಳೂರಿನಲ್ಲಿ ಗಣೇಶ ಮೂರ್ತಿ ಪ್ರತಿಷ್ಠಾಪಿಸಿ ಕೋಮು ಸೌಹಾರ್ದತೆ ಸಂದೇಶ ಸಾರಿದ ಮುಸ್ಲಿಂ ಮಹಿಳೆ. ನಟ ದರ್ಶನ್ ನ್ಯಾಯಾಂಗ ಬಂಧನ ಅವಧಿ ಸೆಪ್ಟೆಂಬರ್ ಹನ್ನೆರಡರವರೆಗೆ ವಿಸ್ತರಣೆ. ರಾಜ್ಯಪಾಲರ ಪ್ರಾಸಿಕ್ಯೂಷನ್ ಪ್ರಶ್ನಿಸಿ ಸಿಎಂ ಅರ್ಜಿ ವಿಚಾರಣೆ ಸೆಪ್ಟೆಂಬರ್ ಹನ್ನೆರಡಕ್ಕೆ ಮುಂದೂಡಿದ ಹೈಕೋರ್ಟ್. ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ವಿರುದ್ಧದ ಪೋಕ್ಸೋ ಪ್ರಕರಣದ ವಿಚಾರಣೆ ಸೆಪ್ಟೆಂಬರ್ ಹತ್ತೊಂಬತ್ತಕ್ಕೆ ಮುಂದೂಡಿಕೆ. ಹನ್ನೊಂದು ಮಸೂದೆಗಳಲ್ಲಿ ಮೂರು ವಿಧೇಯಕಗಳಿಗೆ ರಾಜ್ಯಪಾಲರಿಂದ ಅಂಕಿತ. ಸರ್ಕಾರ ರಾಜಭವನದ ನಡುವೆ ಮತ್ತೆ ಜಟಾಪಟಿ ಶುರು. ಅನ್ನಭಾಗ್ಯ ಯೋಜನೆ ಅಕ್ಕಿ ಕೊಟ್ಟರೂ ಖರೀದಿಗೆ ಕರ್ನಾಟಕ ಸರ್ಕಾರ ಸಿದ್ಧವಿಲ್ಲ ಅಂತ ಆರೋಪಿಸಿದ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ. ನನಸಾಯಿತು ತುಳುನಾಡ ಜನರ ಕನಸು, ತುಳು ಲಿಪಿಗೆ ಯೂನಿಕೋಡ್ನಿಂದ ಮಾನ್ಯತೆ. ನಟ ದರ್ಶನ್ ವಿರುದ್ಧ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸಿರುವ ವಿವರ ಪ್ರಕಟಿಸಬೇಡಿ, ಮಾಧ್ಯಮಗಳಿಗೆ ಹೈಕೋರ್ಟ್ ನಿರ್ಬಂಧ. ನಿಮ್ಮನ್ನ ನಮ್ಮವರು ಅಂತ ಪರಿಗಣಿಸ್ತೇವೆ, ಭಾರತದ ಜೊತೆ ಸೇರಿಕೊಳ್ಳುವಂತೆ ಪಿಒಕೆ ಜನರಿಗೆ ರಾಜನಾಥ್ ಸಿಂಗ್ ಕರೆ. ಬಿಹಾರ್ನಲ್ಲಿ ರೈಲು ಅವಘಡ, ಕಪ್ಲಿಂಗ್ ತುಂಡಾಗಿ ಪ್ರತ್ಯೇಕಗೊಂಡ ಬೋಗಿಗಳು.